ಹ್ಮ್
ಹಿಡ್ಕೊಂಬಂದು ಒಳ್ಳೆ ದಡಿ ಎಂಟು ದಿನ ಬಿಟ್ವಿ.
ಹ್ಮ್
ಎಂಟು ದಿನದ ಮೇಲೆ ಮತ್ತೆ ಒಬ್ಬತ್ತು ಬಂದ, ಏ ಹಿಂಗಿಂಗ ಅವು ಒಂದ ಒಂಟೆಗೈತಿಲಿ ಅವ್ನು ಕೇಳ್ರಿ ಬಗನ ಐತೇನು ರೊಕ್ಕ ಜೊತೆಯಾರ ಮಾಡ್ಕ್ಯಂತಾನ
ಹ್ಮ್ ಹ್ಮ್
ಬಂದು ಕೇಳಿದ್ರು ನಮ್ಮ ಯಜಮಾನ್ರನ್ನ. ಎಷ್ಟು ಹೇಳ್ತಾರಪ್ಪ? ಏ ನಂದು ಆಟ ಈಗ ನಿಂತು ಬಿಟ್ಟೈತಿಲಿ, ನೂರು ರೂಪಾಯಿ ಕೊಟ್ರೆ ನಾನು ನಿನ್ಗೆ ಹೋರಿ ಹಿಡ್ದು ಕೊಟ್ಟು ಬಿಡ್ತೀನಿ ಅಂದ. ಆಯ್ತು ಬಿಡಪ್ಪ. ಹೋರಿ ನೂರು ರೂಪಾಯಿ ಕೊಟ್ಟು ಹೋರಿ ಹಿಡ್ಕೊಂಬಂದ್ವಿ, ಜೊತೆ ಮಾಡಿದ್ವಿ. ಜೊತೆ ಮಾಡಿ ನಿಮ್ಮಂಥವ್ರ ಹೊಲ್ತಕ್ಕೆ ಹೋದ್ವಿ. ಹೋಗಿ ಅದನ್ನು ರೂಢ ಮಾಡಿದ್ವಿ. ರೂಢ ಮಾಡಿಂದ ನಾನು ಬಾ ನೀನು ಬಾ ನನ್ನ ಇದಕ್ಕೆ ದಗದಕ್ಕೆ ಬಾ ಇದಕ್ಕೆ ಬಾ ಅಂದ್ರೆ ಬರಗಲ್ರಿ ನಾನು ಎಲ್ಲರ ಹೊಲ ಕೋರಿ ಸಿಕ್ಕರಿ ಅಂದ್ರೆ ಕೋರಿ ಮಾಡ್ತೀನಿ ಅಂದೆ. ಏ ಹಾಗಾರ ನನ್ನ ನಾಲ್ಕು ಎಕರೆ ಐತಿ ಮಾಡಿಬಿಡಲ್ಲ ಹಾಗಾರ ಮಾಡ್ತೀನಿ. ಎಷ್ಟು ಬೆಳಿಬೇಕು ಕೋರಿ ಮಾಡಿದ್ರೆ ಹತ್ತು ಚೀಲ ಬೆಳೆದು
ಹ್ಮ್ ಏನ್ ಬೆಳಿತೀರಿ?
ಜೋಳ ಜೋಳ ಬೆಳೆದ್ವಿ, ಉಳ್ಳಿ ಬೆಳೆದ್ವಿ, ತೊಗರಿ ಬೆಳೆದ್ವಿ, ಮಡಿಕೆ ಹೆಸರು ಎಲ್ಲ ಬೆಳೆದ್ವಿ.
ಹ್ಮ್
ಬೆಳೆದಿಂದ ಐತೆ ನೋಡ ಹತ್ತು ಚೀಲ ಆದ್ನಪ್ಪ ಅವ್ರಿಗೆ ಐದು ಚೀಲ ಹೋದು ನನಗೆ ಐದು ಚೀಲ ಬಂದು. ಮತ್ತು ಇನ್ನೊಬ್ಬ ಐತೆ ನೋಡ ಉಳ್ಳಿಗೆ ಹೊಲ ಇಲ್ಲ ಅಂತಿರಲಿ, ಉಳ್ಳಿಗೆ ಹೊಲ ಮಾಡು, ಹ್ಞೂ ಮಾಡ್ತೀನಪ್ಪ ಅಂದೆ. ಮಾಡಿ ಹೋಗಂದ. ಹಂಗೆ ಮಾಡಿ ಅದ್ರಾಗ ಐತೆ ನಾಲ್ಕು ಚೀಲ ಮೂರು ಚೀಲ ಬಂದದ್ದು ಅವ್ರಿಗಿಸು ನಮಗಿಸು. ಹಂಗೆ ಮಾಡಿ ನಾವು ವರ್ಷದ ತನಕ ಅನ್ನ ಮಾಡ್ಕೊಂಡೆ. ಅವಳಿದ್ದ ವರ್ಷ ಒಂದು ಪಟ್ಟಣಿಗೆ ವರ್ಷ ಒಂದು ಪಟ್ಟಣಿಗೆ ಹತ್ಕೊಂತ ಹತ್ಕೊಂತ ಬಂದ್ವಿ. ಮಾಡ್ಕೊಂತ ಬರೋದ್ರಾಗ ಭೂಮಿ ಕೊಡ್ತು ಅಂದರು.
ಹ್ಮ್
ಹೆವ್ರಿ ಪರ್ಸಪ್ಪ ಆರು ಸಾವಿರಕ್ಕೆ ಹಿಡ್ದಿದ್ದ. ಎಷ್ಟು? ಹದಿನೇಳು ಎಕರೆ ಆಸ್ತಿ. ಆಟಗೆ ಎತ್ತಳೆ ಆಗಲಿಲ್ಲ ಮನುಷ್ಯ ತಮ್ಮ ತಮಗೆ ಅದು ಎದರ ಬಂದ್ಬಿಡ್ತೀವಿ ಆ ಹೊಲ ಹಿಡ್ಕೊಂಡಾಗಿದ್ದ. ಎರಡಕ್ಕಿಗೆ ಹೊಲ್ರಿಗೆ ಒಂಬತ್ತು ಸಾವಿರ ಕೊಟ್ರು ಅವರು ಹೆವ್ರಿ ಪರ್ಸಪ್ಪ ಎಡ್ಡೋಣಿ. ಅವ್ರಿಗೆ ಒಂಬತ್ತು ಸಾವಿರ ಕೊಟ್ರು, ಅವ್ರಿಗೆ ಎತ್ತಳೆ ಬರಲ್ಲ. ಇದ ಹೊಲನ ಈ ಮನೆ ಬಂದಿರಲ್ಲ ಅದ ಹೊಲನ.
ಹ್ಮ್
ಆಗ ಏನಾಗ್ಬಿಡ್ತಿ ಆಯ್ತು ಬಿಡಪ್ಪ ಅಂದ್ರೆ ಬರೇ ಹದಿನೆಂಟುವರೆ ಸಾವಿರಕ್ಕೆ ನಮ್ಗಾತ್ರಿ.
ಹ್ಮ್
ಆದ್ರೆ ಹೊಲಕ್ಕಂತ ಹಿಡಿದೆ. ಮೂವತ್ತು ಚೀಲ ಶೇಂಗಾ ಬೆಳೆದೆ ನನ್ನ ಕೈ ಮೇಲೆ.
ಫಸ್ಟಿಗೆ
ಫಸ್ಟಿಗೆ ಮೂವತ್ತು ಚೀಲ ಶೇಂಗಾ ಬೆಳೆದೆ, ಮೂರು ನೂರು ರೂಪಾಯಿಗೆ ಒಂದು ಚೀಲ, ಮೂರು ಸಾವಿರ ಆತು.
ಹ್ಮ್
ಮತ್ತು ಹತ್ತು ಚೀಲ ಉಳ್ಳಿ ಬೆಳೆದೆ, ನಿಮ್ಮ ಕೂರಿಗೆ ಮಾಡಿ ಹತ್ತು ಚೀಲ ಉಳ್ಳಿ ಬೆಳೆದೆ.
ಹ್ಮ್
ಅವ್ರಿಗೆ ಅವ್ರಿಗೆ ಐದು ಚೀಲ ಹೋದು, ನನಗೆ ಐದು ಚೀಲ ಬಂದು. ನಾನು ಐತೆ ನೋಡಿ ಇನ್ನೊಬ್ಬ ಹೊಲ್ದಾಗ ಐತೆ ನೋಡ ಉಳ್ಳಿ ಹೋಗಿ ಹಾಕಿದ್ದೆ. ಹಾಕಿದ್ರೆ ಅವು ಐದು ಚೀಲ ಅದು, ಅವು ನನಗೆ ಬಂತದು ಐದು ಚೀಲ.
ಹ್ಮ್ ಹ್ಮ್
ಹತ್ತು ಚೀಲ ಅದು ಹತ್ತು ಚೀಲದ್ದು ಬರೀ ಎರಡೂವರೆ ರೂಪಾಯಿದಂತಾಗ ಎರಡೂವರೆ ಸಾವಿರ ರೂಪಾಯಿ ಆತವ್ರು ಹೊಲ್ದ ಹೊಲ ಹಿಡ್ಕಂದದ್ದು. ಮೂರು ಸಾವಿರ ರೂಪಾಯಿ ಇದಾತು. ಐದೂವರೆ ಸಾವಿರ ರೂಪಾಯಿದಾಗ ಎಂಟು ಎಕರೆ ಹದಿನೈದು ಗುಂಟಿನ ಇದು ಕೊಟ್ಟೆ, ಒಂದು ಎಂಟು ಎಕರೆ ಹೊಲ ಹಿಡ್ಕಂಡೆ. ಅಷ್ಟು ಹಿಡ್ದಿಂದ ಮತ್ತೆ ಹೊಳ್ಳೆ ಮೂರು ವರ್ಷ ಬಿಟ್ಟೆ. ಮೂರು ವರ್ಷ ಬಿಟ್ಟಿಂದ ನಮ್ಮ ಯಜಮಾನನಂದ ದೂರ ಹೋಗೈತಪ್ಪ ಹಳೆ ಅಂಬ್ರಪ್ಪ ಇವರೆಲ್ಲರೂ ನನಗೆ ನಿನಗೆ ನನಗೆ ಅಂತ ಮೆರಡಕತ್ತಿದ್ರು. ನಮ್ಮಪ್ಪನ ನಮ್ಮ ಮಾವನ್ನ ಇದು ಕಳಿಸ್ದೆ, ಮೆರಡಕ್ಕಿ ಕಳಿಸ್ದೆ. ಅವ್ರು ಆ ಮೆರಡಕ್ಕಿ ಅವ್ರು ಇಲ್ಲಿ ಹಿಡ್ದಿದ್ರು ಆಸ್ತಿನ ಅಲ್ಲಿ ಕಳಿಸ್ದೆ. ಅಲ್ಲಿ ಕಳಿಸಿದ ಏನಂದ್ರು ಅವರು, ನಮ್ಮ ಮಾವಿಗೆ ಹೇಳಿದೆ, ನಮ್ಮ ಮಾವ ಹೇಳಿದ್ನಂದ್ರೆ ಏನಂದ, ಎಷ್ಟು ಕಾಲು ಹಿಡ್ಕೊಂಬರ್ಬೇಕು ಆಸ್ತಿ ಅಂದ. ಇಪ್ಪತ್ತು ಸಾವಿರ ಆದ್ರೆ ಬಿಟ್ಟು ಬರ್ಬೇಡ ಆಸ್ತಿ ಅಂದ. ಅಂದು ಹೇಳಿದ್ವಿ ನಾವು ಅಕ್ಕನ ತಮ್ಮನು. ಹೌದಾ ಅಂದ್ರು. ಮತ್ತು ನಾಳೆ ಇಪ್ಪತ್ತು ಸಾವಿರ ಆದ್ರೆ ಕಟ್ಟೋದು ಹೆಂಗ ಅಂದ್ರು. ಏನೇ ಇರಲಿ ಎಪ್ಪತ್ತು ಕುರಿ ಅದಾವ, ಎಪ್ಪತ್ತು ಕುರಿ ಅದಕ್ಕೆ ಹೋಗ್ಲಿಕ್ಕ ಒಟ್ಟು ಹೊಲ ಬಿಟ್ಟು ಬಂದೀನಿ ಅನ್ಬಾಡ ನೀವು ಅಂದೆ. ಅನ್ನೋದ್ರಾಗ ಆಯ್ತು ಹಾಗಾದ್ರೆ ನೋಡೋಣ ಬಗ, ನಿಮ್ಮಪ್ಪ ಒಲ್ದು ಒಲ್ಲೆ ಅಂದ್ರೆ ನಾನು ಹಿಡ್ಕೊಂಡು ನಿಮ್ಗೆ ಕೊಡ್ತು ನೋಡೋಣ ಆಗಲೇ ಅಂದೆ. ಅಂದಿಂದ ಕಳಿಸ್ದೆ. ಅರವತ್ತು ರೂಪಾಯಿ ಸಂತಕರ್ ಕೊಟ್ಟೆ. ಏನಪ್ಪ ಬಸ್ ಚಾರ್ಜು ಕೊಟ್ಟು ನಾಲ್ಕುನೂರು ರೂಪಾಯಿ ಸಂತಕರ್ ಕೊಟ್ಟೆ.
ಹ್ಮ್
ನೀವು ಮುಗಿಸ್ಕೊಂಡ ಬರ್ಬೇಕಂತ ಆತನ ಕೈಯಾಗ ಕೊಟ್ಟು ನಮ್ಮ ಮಾವನ ಕೈಯಾಕ ಕೊಟ್ಟನಪ್ಪ ಅಂದ್ರೆ ಏನಂದ, ಆಯ್ತು ಬಿಡ ಅಂದ. ಅಲ್ಲಿ ಹೋದ್ಗಳೇ ಹದಿನೆಂಟು ಸಾವಿರ ರೂಪಾಯಿ ಹೇಳಿದ್ರಂತ ಅವ್ರು ಆಸ್ತಿ. ಅಲ್ಲಿ ಎಂಟು ಎಕರೆ ಹದಿನೈದು ಗುಂಟಿ ಅಂದ್ಗಳೇನ ಆಗಲ್ಲಪ್ಪ ಅಂದ. ಆಗ ನಿಮ್ಮಂಥವ್ರು ನೀವು ಇದಿರ್ತೀರಲ್ಲ ಅಲ್ಲೇ, ಹಾಂ ನಿಮ್ಮ ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿ ಕ್ಯಾರ್ ಹಿಡ್ಕ್ಯಾರ, ನಿಮ್ಮ ಅವನು ಹದಿನೆಂಟು ನೂರು ರೂಪಾಯಿ ಕ ಇರಲಿ ಬಿಡಲೆ ಭಾಳ ಅಡಿಸಿ ಮಗನ ಅಂದ. ಹದಿನಾರು ನೂರು ಕೊಟ್ಟು ಬಿಡೋಣಪ್ಪ ಅಂದ. ಅಲ್ಲಿ ನಮ್ಮ ಕೈಲಿ ಆಗಲ್ಲ. ನಮ್ಮ ಮಾವ ಏನಂದಂತ, ಹನ್ನೆರಡು ನೂರು ಕೊಡ್ತೀನಿ ನೋಡು, ಹನ್ ಹನ್ನೆರಡು ನೂರು ಯಾಕ ಹನ್ನೆರಡು ಸಾವಿರ ಕೊಡ್ತೀನಿ, ಇದ್ರ ಮೇಲೆ ನೀವು ಯಾರ್ಯಾರು ಕೊಡು, ಆಯ್ತು ಬಗೆಹರ್ತೀವಿ, ನೀ ಮತ್ತೇನು ಕಿಸ್ಕೊಂಡಂಗಿಲ್ಲ ಯಾರು ಅಂತೇಳಿ ಬಗೆಹರಿಸಿ ನಮ್ಮ ಮಾವ ನನಗೆ ಹಿಡ್ಕೊಂಬಂದು ಇಷ್ಟು ಇಷ್ಟು ಹಿಡ್ಕೊಂಬಂದೀನಿ, ಇಷ್ಟಕ್ಕಾಗೈತೆ, ನೀವು ಹ್ಯಾಂಗೆ ಮಾಡ್ತೀರಿ?
ಹ್ಮ್ ಹ್ಮ್
ಆಯ್ತಪ್ಪ ಕೊಡ್ತು ಕಟ್ತು ಕಟ್ಟೋದು ಜವಾಬ್ದಾರಿ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಅದು ಅದು ಹಂಗಾದ್ಗಳೇನು ಏನಿಲ್ಲ ರೀ, ನಾವು ಬೋರ್ ಹಾಕ್ಸ್ತೀವಿ.
ಹ್ಮ್
ಬೋರ್ ಹಾಕ್ಸಿಂದ ಮೆಣಸಿನ ಗಿಡ, ಜೋಳ ಅಂತೆಲ್ಲವೂ ಬೆಳೆದ್ವಿ. ಬೆಳೆದಿಂದ ನಮ್ಮ ಅಪ್ಪರು ಕಬ್ಬು ಹಾಕಿದ್ರು. ಕಬ್ಬು ಆತಂದು ನಲ್ವತ್ತು ಬಾನೆ ಆತು ನಮ್ಮ ಅಪ್ಪರದು, ನಂದು ಹನ್ನೆರಡು ಬಾನೆ ಆತು, ಮೂವತ್ತ್ಮೂರು ಬೋದಿಗೆ.
ಹ್ಮ್ ಹ್ಮ್
ಹನ್ನೆರಡು ಬಾನೆ ಅಂದಪ್ಪ ಅಂದ್ರೆ ನಂದು ನಾಲ್ಕು ರೂಪಾಯಿ ಮಾರ್ತಿ, ನಮ್ಮ ಅಪ್ಪರು ಎರಡು ರೂಪಾಯಿ ಮಾರಿ ಮತ್ತೆ ಅದು ಓಟು ಬಿಡ್ತೀನಿ.
ಹ್ಮ್
ಹನ್ನೆರಡು ಬೋರ್ ಹಾಕ್ಸಿ ನನಗೆ ನೀರು ಬೀಳಲ್ಲ. ನಮ್ಮ ಅಪ್ಪ ನನ್ನ ಮಕ್ಕಳ ಕೈ ಮೇಲೆ ಒಂದು ಬೋರಿಗೆ ನಾಲ್ಕುನೂರು ಫೂಟಿ ನೀರು ಬಿದ್ದೈತೆ. ದ್ರಾಕ್ಷಿ ಎರಡು ಪೀಕ್ ತಕ್ಕೊಂಬಿಟ್ಟು ಚಲೋ ಪೀಕ್ ಬಂತು.
ದ್ರಾಕ್ಷಿ ಹಾಕಿದ್ರಿ?
ಹ್ಞೂ ದ್ರ
ಹಾಂ ಹಾಂ ದ್ರಾಕ್ಷಿ ಹಾಕ್ಬೇಕಂತ ಯಾರು ನಿಮ್ಗೆ ಐಡಿಯಾ ಹೇಳಿದ್ರು?
ನಮ್ಮ ನಮ್ಮ ಮಳೆ ದೇವ್ರು ಹೇಳಿದೀನಿ ರೀ, ನನ್ನ ಮಗಳ ಗಂಡ, ಹಾಕ್ರಿ ಇದನ್ನ ಹಾಕಿರಿ ನಿಮ್ಗೆ ಒಳ್ಳೇದಾಕತ್ತೆ ಅಂತ ಮಾಡಿದ್ವಿ ನಾವು.
ಹಾಂ ಹಾಂ ಹಾಂ
ಮಾಡಿದಕ್ಕೆ ನಮ್ಗೆ ಒಂದು ವರ್ಷ ಮೂರು ಲಕ್ಷ ಇಪ್ಪತ್ತು ಸಾವಿರ ಆಯ್ತು. ಈ ವಾದ ಈ ವರ್ಷ ಇದ್ರೆ ಎಂಟು ಲಕ್ಷ ಆಗೈತಿ,
ಬಾ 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 ಬಾ.
ಎಂಟು ಲಕ್ಷ ಆಗೈತಿ. ನಾವೇನು ಯಾರು ಕಸ್ಕೊಳೋದಿಲ್ಲ ನಾವು.
ಯಾರು ಕಸ್ಕೊಂಡ್ ನಿಮ್ದು ಯಾರು ಕಸ್ಕೊಂಡ್ರಿ?
ಹಾಂ
ಹಾಂ, ನೀವು ದುಡ್ದಿರಿ, ನೀವು ಬೆಳೆದಿರಿ.
ಬೆಳೆದ್ವಿ.
ಈಗ
ಆದ್ರೆ ಆ ರೊಕ್ಕ ಇಟ್ಕೊಂಡು ನಾವು ಮನೆ ಹಾಕ್ಸಕತ್ತೀವಿ,
ಹಾಂ, ಈಗ ಆರಾಮಿದ್ದೀರಿ ಈಗೆಲ್ಲ?
ಆರಾಮದೀವಿ
ಈಗ ಅವಾಗಿನ ಗಂಜಿ ಯೋಚನೆ ಇಲ್ಲ.
ಎಲ್ಲ.
ಮತ್ತೆ ಈಗಿನ ಕಾಲ, ಈಗಿಂದ ಸುಖ ಹೆಂಗೈತೆ, ಅವಾಗಿನ ಸುಖ ಹೆಂಗೈತೆ?
ಈಗಿನ ಸುಖ ನಾವು ಪುಣ್ಯ ಸುಖ ರೀ ಇದು.
ಆರಾಮಿದ್ದೀರಾ ಇಲ್ಲ?
ಆ ಆರಾಮದೀವಪ್ಪ ಯಪ್ಪ.
ಹಾಂ
ಅವಾಗ ಕಷ್ಟದಾಗಿದ್ವಿ, ಸುಖ ಕೊಟ್ಟನ್ ದೇವ್ರು ನಮಗೆ.
ಹಾಂ ಓಕೆ ಅಜ್ಜ, ನಿನ್ನ ಜೀವನ ಕಥೆಯನ್ನು ಹೇಳ್ಬಿಟ್ಟೆಪ್ಪ.
ಏನಪ್ಪ. ಹ್ಞೂ ಹ್ಞೂನಪ್ಪ.
ಹಾಂ ಹಾಂ ಓಕೆ, ಇದನ್ನ ವಿಡಿಯೋ ಅಪ್ಲೋಡ್ ಮಾಡೋಣ?
ಮಾಡ್ರಿ ಮಾಡ್ರಿ ಮಕ್ಕಳಿಗೆ.
ಮಾಡ್ಲಾ? ಹಾಂ, ಎಲ್ಲ ಜ ನಮ್ಮಂಥ ಸಣ್ಣ ಸಣ್ಣರಿಗೆ ಇದೊಂದು ಕತೆ.
ಹಾಂ ಹಾಂ ದುಡಿಬೇಕು, ಬದುಕಬೇಕು.
ಬೆಳಿಬೇಕಂತ, ದುಡಿಬೇಕು, ಬದುಕಬೇಕು, ಇನ್ನೊಬ್ರ ತಲೆ ಹೊಡಿಬಾರ್ದು ಅನ್ನೋ.
ಯಪ್ಪ, ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡೋದು ಬೇಡ, ನಾವು ದುಡಿಬೇಕು, ಉಣ್ಬೇಕು.
ಹಾಂ ಹಾಂ ಹಾಂ
ಏನ್ರಿ, ಇನ್ನೊಬ್ರಿಗೆ ನಾವು ಕೆಟ್ಟ ಮಾಡಿದ್ರೆ ನಮಗೂ ದೇವ್ರು ಕೆಟ್ಟ ಮಾಡ್ತಾನೆ.
ಹಾಂ ಅದಕ್ಕೆ ಕೆಟ್ಟದ್ದು ಮಾಡಬಾರ್ದು.
ಮಾಡಬಾರ್ದ, ಮಾಡಿದ್ರೆ ನಮ್ಗೆ ಒಳ್ಳೇದಲ್ಲ. ನಮ್ಮ ಮಕ್ಕಳಿಗೆ ಆದ್ರೂ ಇನ್ನೊಬ್ರದ್ದು ಕೆಟ್ಟದ್ ಬಗ್ಸಕ್ ಹೋಗ್ಬೇಡ್ರಿ, ಒಳ್ಳೇದು ಮಾಡಿ ಉಂಡ್ರಪ್ಪ ಅಂತ ಹೇಳ್ತಾನೆ ನಮ್ಮ ಮಕ್ಕಳಿಗೆ ಆದ್ರೆ.
ಇಲ್ಲ. ಹ್ಞೂ ಒಳ್ಳೆಯವರಾಗಿ ಹೋಗ್ರಿ ಅಂತ ಹೇಳ್ರಿ.
ಹೋಗ್ರಿ, ಒಳ್ಳೇದಾಗ ನೀವು ದುಡ್ದಷ್ಟು ಫಲ ಕೊಡ್ತಾನೆ ದೇವರು. ಇನ್ನೊಬ್ರಿಗೆ ಅನ್ಯಾಯ ಮಾಡಬೇಡ್ರಿ, ದುಡ್ಕಿಲ್ಲಿಂದ ಇತ್ತ ದುಡ್ಕೊಂಡು ಹೋಗ್ರಪ್ಪ ಅಂತ ಹೇಳೋದು ಅಷ್ಟ ಬಲ್ಲಿವ್ರಿ ನಾವು.
ಓಕೆ ಅಜ್ಜರ, ಭಾಳ ಒಳ್ಳೆ ಮಾತು ಹೇಳಿದಪ್ಪ ಅಜ್ಜ. ಹಾಂ, Thank you, ನಮಸ್ಕಾರ.
ಇರ್ಲಪ್ಪ ಯಪ್ಪ, ಇರ್ಲಿ. ನಮಸ್ಕಾರಪ್ಪ ಯಪ್ಪ, ನಮಸ್ಕಾರ.
ಮತ್ತೆ ಸಿಗೋಣ.
ಹಾಂ,
ಹಾಂ, ಧನ್ಯವಾದಗಳು, ಬಾಯ್ ಬಾಯ್.
ಶಿವ ಶಿವ ಶಿವ.